ಕಲರ್ ಅಂತ ಹೇಳಿದೆ, ಮುಖ್ಯವಾಗಿ ನಿಮಗೆ ಕಲರ್ ಹೇಳ್ತಾ ಬಂದೆ, ಕಲರ್ ಈ ಥರ ಪಾಸಿಟಿವ್ ಆಗುತ್ತೆ ಅಂತ. ಆದರೆ ಯಾವ ಕಲರು ನೆಗೆಟಿವ್ ಬರುತ್ತೆ.
ನೆಗೆಟಿವ್ ಕೂಡ ಆಗುತ್ತೆ.
ಹೌದು ಹೌದು, ಯಾಕಂದರೆ ನಾವು ಹಾಕೊಳ್ಳೋ ಬಟ್ಟೆಯಿಂದ ಹಿಡಿದು ಪ್ರತಿಯೊಂದು ನಮ್ಮ ಒಂದು ರಾಶಿಗೆ ಅನ್ವಯಿಸುತ್ತೆ.
ಓಕೆ. ಹ್ಮ್
ಅದೇ ರೀತಿ ನೆಗೆಟಿವ್ ಆಗೋದು ಕೂಡ ಇರುತ್ತೆ. ಅದರಲ್ಲೂ ನೋಡಿ, ಮೇಷರಾಶಿಯವ್ರಿಗೆ yellow colour watch, yellow colour ಬಣ್ಣ, ಯೆಲ್ಲೋ ವಾಚ್ ಆಗಿರ್ಬೋದು, ಆ ಡಯಲ್ ಆಗಿರ್ಬೋದು, ಅದೇ ರೀತಿ ಗ್ರೀನ್ ಕಲರ್ ಆಗಿರ್ಬೋದು, ಈ ಎರಡೂ ಕಲರು ನಿಮಗೆ ತುಂಬ ನೆಗೆಟಿವ್ ಕೊಡುತ್ತೆ. ಬೇಕಂದರೆ ಅಬ್ಸರ್ವ್ ಮಾಡಿ ನೋಡಿ, ಮೇಷರಾಶಿಯವರು ನಿಮ್ಮ ಹತ್ರ ಗ್ರೀನ್ ಕಲರ್ ವಾಚ್ ಇದ್ದರೆ ಅಥವಾ ಬೆಲ್ಟ್ ವಾಚ್ ಇದ್ದರೆ, ಗ್ರೀನ್ ಕಲರ್ ಡಯಲ್ ವಾಚ್ ಇದ್ದರೆ ಕಟ್ಕೊಂಡು ನೋಡಿ, ನಿಮಗೆ ಅದರಿಂದ ಯಾವ ರೀತಿ ನಿಮಗೆ ಏನಾದರೂ ಒಂದು ಸಣ್ಣ ಸಣ್ಣ ಇನ್ಸಿಡೆಂಟು ಈ ಥರ ಆದಾಗ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಇಷ್ಟು ದಿನ ವಾಚ್ ಯಾವ ಕಲರ್ ಇದ್ದರೆ ಹೇಗಾಗುತ್ತೆ ಅನ್ನೋದು ಗೊತ್ತಿರಲಿಲ್ಲ, ಯಾವ ರಾಶಿಯವ್ರಿಗೆ ಏನು ಎಫೆಕ್ಟ್ ಕೊಡುತ್ತೆ ಅಂತ. ಬಟ್ ಈಗ ಯೆಲ್ಲೋ ಮತ್ತು ಗ್ರೀನು ಇದನ್ನು ನೀವು ತುಂಬ ಅವಾಯ್ಡ್ ಮಾಡಬೇಕಾಗುತ್ತೆ ಮೇಷರಾಶಿಯವರು. ಮತ್ತು ಮುಖ್ಯವಾಗಿ ಮೇಷರಾಶಿಯವರು ಯಾರ ಹತ್ರನೂ ವಾಚ್ನ ಗಿಫ್ಟ್ ಇಸ್ಕೊಳ್ಬಾರ್ದು. ಅದನ್ನು ಹೇಳ್ತೀನಿ, ಯಾರು ಗಿಫ್ಟ್ ಕೊಡಬೇಕು, ಯಾರಿಗೆ ಒಳ್ಳೇದಾಗುತ್ತೆ, ಯಾರು ಗಿಫ್ಟ್ ತೊಗೊಳ್ಬೇಕು ಅನ್ನೋದು ಇರುತ್ತೆ ಯಾವ ರಾಶಿಯವ್ರಿಗೆ ಅಂತ.
ಹ್ಮ್.
ಸೊ ಮೇಷರಾಶಿಯವರು ಗಿಫ್ಟನ್ನು, ವಾಚು ಗಿಫ್ಟನ್ನು ಕೊಡೋಕ್ಕೆ ಹೋಗಬೇಡಿ ನೀವು, ಅದ್ರ ಬದಲು ಬೇರೆ ಏನಾದರೂ ಕೊಡಿ. ಅದೇ ರೀತಿ ನಿಮಗೆ ಗಿಫ್ಟ್ ಬಂದರೆ ಒಳ್ಳೆಯದು, ಆದರೆ ನೀವಾಗಿ ನೀವು ಯಾರಿಗೂ ಗಿಫ್ಟ್ ಕೊಡೋಕ್ಕೆ ಹೋಗ್ಬೇಡಿ. ಇದು ನಿಮಗೆ ತುಂಬ ಎಲ್ಲೋ ಒಂದು ಕಡೆ ನಿಮ್ಮ ಅದೃಷ್ಟ ಹೊರಗಡೆ ಹೋದಂಗಾಗುತ್ತೆ, ನಿಮಗೆ ಸ್ವಲ್ಪ ನೆಗೆಟಿವ್ ಅಂದರೆ ಒಂದು ದರಿದ್ರವನ್ನು ತಂದುಕೊಡೋ ಅಂಥ ಒಂದು ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಮೇಷರಾಶಿಯವರು ಗಡಿಯಾರ, ವಾಚನ್ನು ಗಿಫ್ಟ್ ಕೊಡೋದು ನಿಲ್ಲಿಸಿ, ಅದ್ರ ಬದಲು ಬೇರೆ ಏನಾದರೂ ಕೊಟ್ಕೊಳ್ಳಿ. ಅದೇ ರೀತಿ ಎಲ್ಲೋ
ಎಸ್, ಇದು ನಾನು ಕೇಳಿದ್ದೆ, ವಾಚ್ ಎಲ್ಲ ಕೊಟ್ರೆ ಅದೇನು ಫ್ರೆಂಡ್ಶಿಪ್ ಅದ್ ರಿಲೇಶನ್ಶಿಪ್ ಬ್ರೇಕಪ್ ಆಗತ್ತೆ ಅಂತ, ಅದು ಹೌದಾ, ಟ್ರೂನಾ?
ಬಟ್ ಎಲ್ಲರಿಗೂ ಅಲ್ಲ, ಕೆಲವೊಂದು ರಾಶಿಗೆ ಮಾತ್ರ.
ಓಕೆ.
ಕೆಲವೊಂದು ರಾಶಿಗೆ ವಾಚ್ ಗಿಫ್ಟ್ ಕೊಟ್ಟರೆ ಅವ್ರು ತುಂಬ ಹ್ಯಾಪಿಯಾಗಿರ್ತಾರೆ. ಅದನ್ನು ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ.
ಓಕೆ.
ಅದೇ ರೀತಿ ಇವಾಗ ಮೇಷರಾಶಿಯವ್ರಿಗೆ ಯೆಲ್ಲೋ ಮತ್ತು ಗ್ರೀನನ್ನು ಅವಾಯ್ಡ್ ಮಾಡಿ ಅಂತ ಹೇಳಿದೆ, ಮತ್ತು ಬ್ಲ್ಯಾಕು ಕೂಡ ನೀವು ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು. ನೆಕ್ಸ್ಟು ವೃಷಭ ರಾಶಿ ನೋಡೋಣ.
ಹ್ಮ್.
ವೃಷಭ ರಾಶಿ ಅಂತಂದ್ರೇ ವೃಷಭ ರಾಶಿಗೆ ಶುಕ್ರ ಅಧಿಪತಿಯಾಗಿರ್ತಾನೆ. ವೃಷಭ ರಾಶಿಯವರು ನೋಡಿರ್ತೀರ, ವೃಷಭ ರಾಶಿಯವರು ಯಾರ್ಯಾರೆಲ್ಲ ಇರ್ತೀರ ನಾವು ಹೇಳೋದೇ ಬೇಡ, ಅವ್ರ ಹತ್ರ ವಾಚ್ ಕಲೆಕ್ಷನ್ ಜಾಸ್ತಿ ಇರುತ್ತೆ, ತುಂಬ ಇರುತ್ತೆ ವಾಚ್ ಕಲೆಕ್ಷನ್ಸು.
ಓಕೆ, ಅವ್ರ ರಾಶಿಯವರೇ ಹೆಚ್ಚು ಕಲೆಕ್ಷನ್ ಮಾಡ್ತಾರೆ ಅಂತನಾ?
ಇದು ಅಂದರೆ ಇದು ಇವಾಗ ನನಗೂ ವಾಚ್ ಇಷ್ಟ, ನಾನು ಒಂದು 10 ವಾಚ್ ಇಟ್ಟಿರ್ತೀನಿ, 10 ಥರ ಇಟ್ಟಿರ್ತೀನಿ.
ಹಾ. ಹ್ಮ್
ಬಟ್ ನನಗೆ ಗೊತ್ತಿಲ್ಲ, ನನ್ನ ಹಾಬಿ ಇದು, ನನಗಿಷ್ಟ ಅಂತ. ಅದರಲ್ಲೂ ವೃಷಭ ರಾಶಿಯವರು ಅವ್ರಿಗೂ ಗೊತ್ತಿರಲ್ಲ, ಬಟ್ ಅವ್ರಿಗೆ ಕ್ರೇಜ್ ಜಾಸ್ತಿ ಇರುತ್ತೆ ವಾಚ್ ಮೇಲೆ.
ಹ್ಮ್ ಹ್ಮ್
ಆ ವೃಷಭ ರಾಶಿಯವರು ಅತಿ ಹೆಚ್ಚು ಕಲೆಕ್ಷನ್ಸ್ ಇಟ್ಟಿರೋರು ವೃಷಭ ರಾಶಿಯವರಾಗಿರ್ತೀರ. 12 ರಾಶಿಯಲ್ಲಿ ಇವರು ಒಂದು ರಾಶಿಯವರು. ಸೊ ವೃಷಭ ರಾಶಿಯವರು ಇವಾಗ ನೀವು ಅಂದ್ಕೊಳ್ಬೇಕು, ಯಾರ್ಯಾರ ಮನೇಲಿ ವೃಷಭ ರಾಶಿಯವರು ಇದ್ದೀರಾ ಅವ್ರಿಗೆ ವಾಚ್ ಮೇಲೆ ಕ್ರೇಜ್ ಜಾಸ್ತಿ. ಯಾಕಂದರೆ ಅಲ್ಲಿ ಶುಕ್ರ ಅಧಿಪತಿಯಾಗಿರ್ತಾನೆ. ಮತ್ತು ಅವ್ರಿಗೆ ಇನ್ನೊಂದೇನಪ್ಪ ಅಂದರೆ ಥರ ಥರ ವೆರೈಟಿ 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 ವಾಚ್ ಇಷ್ಟ ಅವ್ರಿಗೆ, ವೃಷಭ ರಾಶಿಯವ್ರಿಗೆ.
ಹ್ಮ್.
ನಾರ್ಮಲಾಗಿ ಇವಾಗ ನಿಮ್ಮನ್ನು ನೀವು ನೋಡ್ಕೊಳ್ಬೋದು ನಾನು ಹೇಳೋ ಒಂದು ಇದರಿಂದ.
ಹೌದು.
ಥರ ಥರ ವಾಚ್ ಇಷ್ಟ, ಅವ್ರಿಗೆ ಬೇಕಾಗಿರೋದು ಒಂದು ನೋಡಿದಾಗ ಒಂದು ಕಟ್ಕೊಂಡಾಗ ಇನ್ನೊಂದು ಕಟ್ಕೊಳ್ಳೋದು, ಒಂದರಲ್ಲೇ ಅವರು ಮೂವ್ ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ ಲಕ್ಸುರಿ ವಾಚು ನೋಡೋಕ್ಕೆ ತಣ ತಣ ಅನ್ಬೇಕು, ಅದರಲ್ಲಿ ಚೆನ್ನಾಗಿರಬೇಕು, ಸ್ಟೋನ್ಸ್ ಇರಬೇಕು, ಕಲರ್ಫುಲ್ಲಾಗಿರಬೇಕು, ಈ ಥರದ್ದೆಲ್ಲ ವೃಷಭ ರಾಶಿಯವರು ಅತಿ ಹೆಚ್ಚು ಇಷ್ಟಪಡ್ತಾರೆ. ಸೊ ವೃಷಭ ರಾಶಿಯವ್ರಿಗೆ ತುಂಬ ಏನಪ್ಪ ಅಂತಂದರೆ ವಿ ಮತ್ತು ಎ ಅಕ್ಷರದಿಂದ ವಾಚು, ಆ ಕಂಪನಿಯ ವಾಚ್ ಏನಾದರೂ ಸಿಕ್ಕಿದ್ರೆ, ಆ ಕಂಪನಿಯ ವಾಚ್ ನಿಮ್ಮ ಹತ್ರ ಇದ್ದರೆ ತುಂಬ ಪಾಸಿಟಿವ್ ತಂದುಕೊಡುತ್ತೆ. ಆ ಅಕ್ಷರಗಳು ಕೂಡ ಇಂಪಾರ್ಟೆಂಟ್ ಅಂತ ಹೇಳಿದೆ. ಅದರಲ್ಲೂ ಕೂಡ ಎಲ್ಲೋ ಒಂದು ಕಡೆ ನೀವು ಮಾಡೋ ಕೆಲಸ ಕಾರ್ಯದಲ್ಲಿ ಅತಿ ಹೆಚ್ಚು ನಿಮ್ಮನ್ನು ಪಾಸಿಟಿವ್ ತೊಗೊಂಡೋಗುತ್ತೆ. ಮತ್ತು ವೃಷಭ ರಾಶಿಯವರು ಹೆಚ್ಚಾಗಿ ನೀವು ಎಡಗೈಗೆ ವಾಚ್ ಕಟ್ಟಬೇಕು, ತುಂಬ ಲಕ್ ತಂದುಕೊಡುತ್ತೆ. ನೀವು ಟ್ರೈ ಮಾಡಿ ನೋಡಿ, ಎಡಗೈಗೆ ವಾಚ್ ಕಟ್ಟಿದ್ರೆ ಎಲ್ಲೋ ಒಂದು ಕಡೆ ನಿಮ್ಮನ್ನು ನೀವು ಹೋಗೋ ಕೆಲಸ ಕಾರ್ಯ ಎಲ್ಲ ಪಾಸಿಟಿವ್ ಆಗುತ್ತೆ. ನೀವು ಅತಿ ಹೆಚ್ಚು ನೀವು ಟೈಮು ಎಡಗೈಯಲ್ಲೇ ನೋಡಬೇಕು ವೃಷಭ ರಾಶಿಯವರು. ಹಾಗಾಗಿ ಯಾರೆಲ್ಲ ವೃಷಭ ರಾಶಿಯವರು ಇದ್ದೀರಾ, ಬಲಗೈ ಕಟ್ತಿದ್ರೆ ಒಂದು ವಾರ 15 ದಿನ ನಿಮ್ಮ ಒಂದು ಇದನ್ನು ಚೇಂಜ್ ಮಾಡ್ಕೊಳ್ಳಿ, ಎಡಗೈಗೆ ಕಟ್ಕೊಳ್ಳಿ. ಅಲ್ಲಿ ನಿಮಗೆ ಆವಾಗ ನೋಡಿ ನಿಮ್ಮ ಬದಲಾವಣೆ ನೋಡಿ, ನಿಮ್ಮ ಕೆಲಸ ಕಾರ್ಯಗಳು ಒಂದೊಂದು ನಾವೇನಾದರೂ ಮಾಡ್ತೀವಿ ಅಂದಾಗ ಒಂದೊಂದು ನಾವು ಅದನ್ನು ಟ್ರೈ ಮಾಡಿ ನೋಡಬೇಕು. ಟ್ರೈ ಮಾಡಿ ನೋಡಿದಾಗ ಅದರಲ್ಲಿ ಬದಲಾವಣೆ ಏನಾಗುತ್ತೆ ಅಂತ ನೋಡಬೇಕು. ಅದು ನಮ್ಗೆ ತುಂಬ ಖುಷಿ ಕೊಡುತ್ತೆ ನಾವು ಅಬ್ಸರ್ವ್ ಮಾಡಿದಾಗ, ಸರ್ಚ್ ಮಾಡಿದಾಗ.
ಚೇಂಜಸ್ ಆದಾಗ ಗೊತ್ತಾಗುತ್ತೆ. ಹೌದು,
ಹೌದು ಹೌದು. ಅದೇ ರೀತಿ ತುಂಬ ವೃಷಭ ರಾಶಿಯವರು ತುಂಬ ಲಕ್ಸುರಿ ಕೇಳ್ತೀರಾ. ವೃಷಭ ರಾಶಿಯವರು ವೈಟ್ ಮತ್ತು ಪಿಂಕ್ ಕಲರ್ ವಾಚು ಅತಿ ಹೆಚ್ಚು ಯೂಸ್ ಮಾಡಿ. ವೈಟು, ಪಿಂಕು ಈ ಕಲರ್ ವಾಚ್ ಯೂಸ್ ಮಾಡಿದಾಗ ಎಲ್ಲೋ ಒಂದು ಕಡೆ ವೃಷಭ ರಾಶಿಯವರಿಗೆ ತುಂಬ ಲಕ್ಕನ್ನು ತಂದುಕೊಡುತ್ತೆ. ಅದರಲ್ಲೂ ವೃಷಭ ರಾಶಿಯವರಿಗೆ green colour watch use ಮಾಡಿದಾಗ ಅದರ ತುಂಬ ಅತಿ ಹೆಚ್ಚು ನಿಮಗೆ ಪಾಸಿಟಿವ್ನ ತಂದುಕೊಡ್ತಾ ಹೋಗುತ್ತೆ. ಮತ್ತು ವೃಷಭ ರಾಶಿಯವ್ರು ಏನಪ್ಪ ಅಂತಂದರೆ ಫಸ್ಟೇ ಹೇಳ್ದೆ ಲಕ್ಸುರಿ ಅಂತ, ಇವರು metal watch, leather watch, belt watch, chain watch ಯಾವುದಾದ್ರೂ ಯೂಸ್ ಮಾಡ್ಬೋದು. ಇವ್ರಿಗೆಲ್ಲ ಆಪ್ಷನ್ಸ್ ಇರುತ್ತೆ. ಯಾಕಂದರೆ ಶುಕ್ರ ಅಂತ ಅಂದರೆ ತುಂಬ ಲಕ್ಸುರಿ ಅಂತಂದರೆ ಯಾವ್ದು ನೋಡಿದ್ರೆ ಅದನ್ನು ಯೂಸ್ ಮಾಡ್ಬೋದು.
ತುಂಬ ಆಪ್ಷನ್ಸ್ ಇದೆ.
ಮತ್ತು ವಿ ಮತ್ತು ಎ ಅಕ್ಷರದಿಂದ ಸ್ಟಾರ್ಟ್ ಆಗುವಂಥ ಒಂದು ಕಂಪನಿಯಿಂದ ಸ್ಟಾರ್ಟ್ ಆಗೋ ವಾಚ್ ಯೂಸ್ ಮಾಡಿದ್ರೆ ಖಂಡಿತ ಅವ್ರಿಗೆ ಲಕ್ ಜಾಸ್ತಿ ತಂದುಕೊಡುತ್ತೆ.